ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ಋಜುತ್ವದ ಚರ್ಚೆಯಲ್ಲಿ ಒಂದು ಪ್ರಧಾನವಾದಂತಹ ಪ್ರಶ್ನೆ, ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಮ್ಮ ಕೃತಿಗಳಲ್ಲಿ ಜೀವಿತ ಕಾಲದಲ್ಲಿದ್ದಾಗ ಏನು ಗ್ರಂಥ ರಚನೆ ಮಾಡಿದ್ದಾರೆ, ಆ ಗ್ರಂಥಗಳಲ್ಲಿ ಋಜುಗಳು ಅಂತ ಎಲ್ಲಿ ಹೇಳಿದ್ದಾರೆ, ಪ್ರಮಾಣವನ್ನು ನೀಡಿ ಅಂತ ಪ್ರಶ್ನೆಯನ್ನ ಮಾಡ್ತಿರ್ತಾರೆ. ನೋಡಿ, ಋಜುತ್ವದ ವಿಷಯದಲ್ಲಿ ಸಮಗ್ರ ಸಮಾಜ ಸ್ಪಷ್ಟವಾಗಿ ತಿಳಿಯಬೇಕಾದಂತಹ ಅಂಶಗಳಿವೆ. ಏನು? ಋಜುತ್ವದ ನಿರ್ಣಯವಾಗುವುದು ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ಸ್ವಪ್ನದಲ್ಲಿ ಉಪದೇಶ ಮಾಡಿದಂತಹ ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನ ಕೃತಿಯಿಂದ. ಶ್ರೀ ವಿಜಯಪ್ರಭುಗಳು ಏನು ಬ್ರಹ್ಮಾಂಡ ಪುರಾಣದ ವಚನವಿದೆ ಅಂತ ಹೇಳ್ತಾ ಇದ್ದಾರೆ, ಆ ಬ್ರಹ್ಮಾಂಡ ಪುರಾಣದ ವಚನದಿಂದ ಮತ್ತು ವಿಜಯಪ್ರಭುಗಳ ವಚನದಿಂದ ಋಜುತ್ವದ ನಿರ್ಣಯವಾಗ್ತದೆ. ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ವಾಯುದೇವರ ಅವತಾರದ ವಿಷಯವನ್ನ, ದೇವತೆಗಳ ಅವತಾರದ ವಿಷಯವನ್ನು ತಿಳಿಸಬೇಕಾದರೆ, ಭಗವಂತನ ಅವತಾರದ ವಿಷಯವನ್ನು ಸಹಿತ ತಿಳಿಸಬೇಕಾದರೆ ಪರಮಾತ್ಮ ವಿಡಂಬನೆಯನ್ನೂ ಮಾಡ್ತಿರ್ತಾನೆ, ದೇವತೆಗಳು ವಿಡಂಬನೆ ಮಾಡ್ತಿರ್ತಾರೆ, ಆಗಾಗ ತಮ್ಮ ಮಹಿಮೆಯನ್ನು ಪ್ರಕಟ ಮಾಡ್ತಿರ್ತಾರೆ ಅಂತ ಹೇಳ್ತಾರೆ. ಸ್ಪಷ್ಟವಾಗಿ ಹೇಳೋದಿಲ್ಲ. ಹನುಮಂತ ದೇವರು ನಾನು ಬಂದು ನಾನು ಮುಖ್ಯ ಪ್ರಾಣ ಅಂತ ಹೇಳೋದಿಲ್ಲ. ಮುಖ್ಯ ಪ್ರಾಣನ ಮಗ ಪವನಾಯ, ಪವನನ ಸುತ ನಾನು ಅಂತ ಹೇಳಿಕೊಳ್ತಾರೆ, ಪವನ ಪುತ್ರ ಅಂತ ಹೇಳಿಕೊಳ್ತಾರೆ. ಭೀಮಸೇನ ದೇವರು ತಮ್ಮನ್ನು ತಾವು ಋಜುಗಳು ಅಂತ ಎಲ್ಲೂ ಹೇಳಿಕೊಂಡಿಲ್ಲ, ಹೇಳಿಕೊಳ್ಳುವುದಿಲ್ಲ. ಆದರೆ ತಾವು ಋಜುಗಳು ಅನ್ನುವುದನ್ನು ತೋರಿಸುವುದಕ್ಕೆ ಅನೇಕ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಆ ರೀತಿಯಾದಂತಹ ಘಟನೆಗಳು ಹೇಗೆ ಹನುಮ ಭೀಮರ ಜೀವನದಲ್ಲಿ ನಾವು ಕಾಣ್ತೇವೆಯೋ ಹಾಗೇ ತಾವು ಋಜುಗಳು ಅನ್ನುವಂತಹ ಸೂಚನೆಯನ್ನ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ತಮ್ಮ ಕೃತಿಗಳಲ್ಲಿ ವಿಪುಲವಾಗಿ ನೀಡಿದ್ದಾರೆ. ಈಗ ಎರಡನ್ನು ಮಾತ್ರ ತಿಳಿಸ್ತೇನೆ ನಾನು ಇಲ್ಲಿ. ಒಂದೊಂದಾಗಿ ಒಂದೊಂದಾಗಿ ಅದರ ಚರ್ಚೆ ಮಾಡ್ತಾ ಹೋಗೋಣ. ಒಂದೇ ವಿಷಯವನ್ನು ಇಟ್ಟುಕೊಂಡು ಅದನ್ನು ಚರ್ಚೆ ಮಾಡ್ತಾ ಹೋಗೋಣ. ಅದರ ಮೇಲೆ ಬರುವ ಪ್ರಶ್ನೆಗಳಿಗೆ, ಆಕ್ಷೇಪಗಳಿಗೆ ಉತ್ತರವನ್ನು ಪಡಿತಾ ಹೋಗೋಣ. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ರಚನೆ ಮಾಡಿದಂತಹ ಅತ್ಯಂತ ಪ್ರಸಿದ್ಧವಾದ ಸಂಪತ್ತನ್ನು, ಆಯುಷ್ಯವನ್ನು, ಸ್ತ್ರೀಯರಿಗೆ ಸೌಭಾಗ್ಯ ಸೌಮಂಗಲ್ಯವನ್ನು ಕರುಣಿಸುವಂತಹ ದಿವ್ಯ ಕೃತಿ ಲಕ್ಷ್ಮೀ ಶೋಭಾನೆ. ಪ್ರತಿಯೊಬ್ಬರೂ ಸಹಿತ ಅದನ್ನು ಪಠಣ ಮಾಡ್ತಾರೆ. ಅದರಲ್ಲಿ ನಮ್ಮ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಹೇಳ್ತಾರೆ, ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವಿದು. ಲಕ್ಷ್ಮೀಕಾಂತನ ಕಂದ ನೆನೆಸುವ.
ತಮ್ಮನ್ನ ತಾವು ಪರಿಚಯ ಮಾಡಿಸಿಕೊಡ್ತಾ ಇದ್ದಾರೆ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಏನಂತ? ನಾನು ಲಕ್ಷ್ಮೀಕಾಂತನ ಕಂದ, ದೇವರ ಮಗ ನಾನು, ದೇವರ ಪುತ್ರ, ಲಕ್ಷ್ಮೀಕಾಂತನ ಕಂದ. ದೇವರ ಮಗ ಅಂತಂದಾಗ ಮನ್ಮಥರು ಆಗಬಹುದು, ಮತ್ತೊಬ್ಬರಾಗಬಹುದು, ಇವರೆಲ್ಲರೂ ಕೂಡ ವಾದ ಮಾಡಬಹುದು. ಅದಕ್ಕೆ ಹೇಳಿದೆ, ಸೂಚನೆ ನೀಡಿದ್ದಾರೆ, ಸೂಚನೆ ನೀಡಿದ್ದಾರೆ. ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ ಗ್ರಂಥದಿಂದ ರುಜುತ್ವ ನಿರ್ಣಯವಾದಾಗ ಲಕ್ಷ್ಮೀಕಾಂತನ ಕಂದ ಅನ್ನೋದರಿಂದ ರುಜುಗಳು ಅಂತ ನಿರ್ಣಯ ಆಗುತ್ತೆ. ಯಾವ ರುಜುಗಳು ಅಂತ ನಿರ್ಣಯ ಆಗುತ್ತೆ? ಮತ್ತೆ ಆಖ್ಯಾನದಿಂದಲೇನೆ ರಾಜರು ಮುಖ್ಯ ಪ್ರಾಣದೇವರ ಪದವಿಗೆ ಬರ್ತಕ್ಕಂತಹ ರುಜುಗಳು. ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ. ಸಂತರ ಮೆಚ್ಚಿನ, ಏನದ್ಭುತ ಶಬ್ದ. ಸಜ್ಜನರಿಗೆ ಮೆಚ್ಚು, ದುರ್ಜನರಿಗಲ್ಲ. ದುರ್ಜನರು ದುರ್ಭಾಷಣಗಳಿಂದ ನಿಂದೆ ಮಾಡ್ತಾರೆ, ಅದರ ಬಗ್ಗೆನೂ ಹೇಳಿದ್ದಾರೆ ರಾಜರು. ಆ ಮಾತನ್ನು ಉಲ್ಲೇಖ ಮಾಡ್ತೇನೆ. ದುರ್ಜನರು ತಮ್ಮನ್ನು ಹೇಗೆ ಕಾಣುತ್ತಾರೆ, ಹೇಗೆ ಹಾಸ್ಯ ಮಾಡ್ತಾರೆ, ಇದರ ಬಗ್ಗೆ ಸಹಿತ ನಮ್ಮ ರಾಜರು ಮಾತಾಡಿದ್ದಾರೆ. ಪ್ರತಿಯೊಂದು ಪ್ರತಿಯೊಂದು ವಾಕ್ಯವನ್ನು ತೆಗೆದುಕೊಡ್ತಾ ಹೋಗ್ತೇನೆ. ಲಕ್ಷ್ಮೀಕಾಂತನ ಕಂದ ನೆನೆಸುವ ಆಖ್ಯಾನ ರಾಜರನ್ನ ರುಜುವಂತ ಹೇಳ್ತಾ ಇದೆ. ಆಖ್ಯಾನದಲ್ಲಿರ್ತಕ್ಕಂತಹ ಆ ಮಾತಿಗೆ ರಾಜರು ಜೀವಿತ ಕಾಲದಲ್ಲಿ ರಚನೆ ಮಾಡಿದ ಪಂಥದಿ ರಚಿಸಿದ ಪದವಿದು. ಆ ಅವರೇನು ರಚನೆ ಮಾಡಿದಂತಹ ಪದ್ಯವಿದೆಯಲ್ಲ, ಅದರಲ್ಲಿ ಹೇಳ್ತಾರೆ ಲಕ್ಷ್ಮೀಕಾಂತನ ಕಂದ ನೆನೆಸುವ. ದೇವರನ್ನು ನಾವೆಲ್ಲ ತ್ವಮೇವ ಮಾತಾ ಚ ಪಿತಾ ತ್ವಮೇವ ಇತ್ಯಾದಿಯಾಗಿ ದೇವರೇ ನಮ್ಮ ತಂದೆ ತಾಯಿ, ತಾಸಾಂ ಬ್ರಹ್ಮ ಮಹದ್ಯೋನಿಹಿ ಅಹಂ ಬೀಜಪ್ರದ ಪಿತಾ, ಈ ಮಾತು ಎಲ್ಲರಿಗೂ ಅನ್ವಯ. ಆದರೆ ದೇವರನ್ನ ತಂದೆ ಅಂತ ಉಪಾಸನೆ ಮಾಡುವ ಅಧಿಕಾರ ಯಾರಿಗಿದೆ? ಕೇವಲ ಬ್ರಹ್ಮದೇವರಿಗಿದೆ ಅಂತ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಸ್ಥಾಪನೆ ಮಾಡಿಕೊಡ್ತಾರೆ. ಪರಮಾತ್ಮನನ್ನ ತಂದೆ ಅಂತ ಉಪಾಸನೆ ಮಾಡುವಂತಹ ಅಧಿಕಾರ ಕೇವಲ ಋಜುದೇವತೆಗಳಿಗೆ ಮಾತ್ರ, ಬ್ರಹ್ಮಾದಿಗಳಿಗೆ ಮಾತ್ರ. ದೇವರ ಮಗ ಅಂತ ಹೇಳ್ತಾ ಇದ್ದಾರೆ. ನನ್ನ ತಂದೆ ತ್ವಮೇವ ಮಾತಾಚ ಪಿತಾ ತ್ವಮೇವ ಅನ್ನುವ ಹಾಗೆ ನಮ್ಮ ತಂದೆ ಸ್ವಾಮಿ, ತಂದೆ ವಿಠಲ, ತಾಯಿ ವಿಠಲ, ಬಂಧು ಬಳಗ ವಿಠಲ, ಆ ಕ್ರಮದಲ್ಲಿ ಹೇಳಿದ್ದಲ್ಲ ಇದು, ಆ ಕ್ರಮದಲ್ಲಿ ಹೇಳಿದ್ದಲ್ಲ ಇದು. ಲಕ್ಷ್ಮೀಕಾಂತನ ಕಂದ ನೆನೆಸುವ ದೇವರನ್ನ ತನ್ನ ಅಪ್ಪ ಅಂತ ಸಾಮಾನ್ಯವಾಗಿ ಕರೆದದ್ದಲ್ಲ ತ್ವಮೇವ ಮಾತಾಚ ಅನ್ನುವ ಕಡೆ ಅನ್ನುವ ರೀತಿಯಲ್ಲಿ ದೇವರ ಕಂದ ನಾನು, ದೇವರ ಕಂದ ನಾನು, ದೇವರ ಮಗ ನಾನು. ಇಲ್ಲಿ ಹೇಗೆ ಹೇಳಿದ್ರ? ಸರಸ ಭಾರತಿ ವಿಲಾಸಕ್ಕೆ ಬನ್ನಿ. ಅಲ್ಲಿ ಹೇಳ್ತಾರೆ, ಏನದ್ಭುತವಾಗಿ ಹೇಳ್ತಾರೆ. ವಿಷ್ಣೋರುತ್ಕರ್ಷ ಸಿದ್ಧ್ಯರ್ಥಂ ಸ್ವಸ್ವದೋಷಾನುವರ್ಣಿನೀಂ ರಮಾ ಮಮಾನಯನ್ ಖಿನ್ನ ಸರ್ವೇ ದೇವಾ ಸ್ವಯಂವರೇ ಶ್ರೀರ್ಮಾತಾ ಕಿಲ ಲೋಕಾನಾಂ ಮಾತ್ರಾ ಪುಷ್ಟಾಸ್ಸುತಾ ವಯಂ ಅತಸ್ತದುಕ್ತ ಮಾರ್ಗೋಯಂ ಹೇತು ಸ್ವರ್ಗಾಪವರ್ಗಯೋ.
ಮಹಾಲಕ್ಷ್ಮೀ ದೇವಿಯರು ಆ ಏನು ಸಾಗರದ ಸ್ವಯಂವರ ನಡೀತದೆ, ಆ ಸಂದರ್ಭದೊಳಗೆ ಎಲ್ಲರ ದೋಷಗಳನ್ನು ಹೇಳ್ತಾರೆ. ಬ್ರಹ್ಮಾದಿ ಸಕಲ ದೇವತೆಗಳ ದೋಷವನ್ನು ಹೇಳ್ತಾರೆ. ಸ್ವಸ್ವದೋಷಾನುವರ್ಣಿನೀಂ ರಮಾಂ, ಅಯ್ಯೋ ನಮ್ಮ ದೋಷ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಆ ದೇವತೆಗಳು ಅಮ್ಮನವರನ್ನು ತಿರಸ್ಕಾರ ಮಾಡಿದರೇನು? ಇಲ್ಲ, ಅಮಾನಯನ್ ಗೌರವ ಮಾಡಿದರು. ದೇವತೆಗಳ ದೋಷವನ್ನ ಲಕ್ಷ್ಮೀದೇವಿಯರು ಹೇಳಿದ್ದಾರೆ. ನಾನು ಭಗವಂತನಲ್ಲಿ ಮಾತ್ರ ಸರ್ವೋತ್ತಮತ್ವವಿದೆ, ಪರಬ್ರಹ್ಮತ್ವವಿದೆ, ಬೇರೆಯವರಲ್ಲಿ ಇಲ್ಲ ಅಂತ ಹೇಳಿ ಬೇರೆಯವರಲ್ಲಿ ಪಾರತಂತ್ರ್ಯಾದಿ ದೋಷಗಳನ್ನು ತಿಳಿಸ್ತಾ ಇದ್ದೇನೆ. ರುದ್ರಾದಿಗಳು ಭಗವಂತ ಭಗವಂತನಾಗಲಿಕ್ಕೆ ಪರಬ್ರಹ್ಮನಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಸ್ಥಾಪನೆ ಮಾಡಿದ್ದೇನೆ. ನಮ್ಮ ಅಮ್ಮ ನಡೆದಂತಹ ಮಾರ್ಗವಿದು, ನನಗೆ ಅಮ್ಮ ಹೇಳಿಕೊಟ್ಟ ಮಾರ್ಗ. ನೋಡಿ, ಶ್ರೀರ್ಮಾತಾ ಕಿಲ ಲೋಕಾನ, ಇಡೀ ಜಗತ್ತಿಗೆ ಶ್ರೀ ಲಕ್ಷ್ಮೀದೇವಿ ತಾಯಿ, ತಾಯಿ ಅಲ್ಲವೇನು, ಇಡೀ ಜಗತ್ತಿಗೆ ತಾಯಿ. ಮಾತ್ರ ಪುಷ್ಟಾಹ ಸುತಾವಯಂ, ಅಮ್ಮನಿಂದ ಪೋಷಣೆಗೊಳಗಾದ ಮಕ್ಕಳು ನಾವು, ತಾಯಿಯಿಂದ ಪೋಷಣೆಗೊಳಗಾದವರು, ಲಕ್ಷ್ಮೀದೇವಿಯಿಂದ ಪೋಷಣೆಗೊಳಗಾದವರು. ಈ ಮಾತು ಅರ್ಥ ಆಗಬೇಕು ಅಂತಂದರೆ ಬಳಿತ್ಥಾ ಸೂಕ್ತವನ್ನು ತೆಗೆದುಕೊಳ್ಬೇಕು. ಬಳಿತ್ಥಾ ಸೂಕ್ತ ಹೇಳ್ತದೆ, ತೃತೀಯಮಸ್ಯ ವೃಷಭಸ್ಯ ದೋಹಸೆ ದಶಪ್ರಮತಿಂ ಜನಯಂತ ಯೋಷಣಃ. ಶ್ರೀಮದಾಚಾರ್ಯರ ಅವತಾರದ ಬಗ್ಗೆ ಮಾತಿರೋದಲ್ಲಿ, ಶ್ರೀಮದಾಚಾರ್ಯರ ಅವತಾರದ ಬಗ್ಗೆ ಮಾತಿರೋದು ಏನು? ಆಚಾರ್ಯರು ಅವತಾರ ಮಾಡಿ ಬಂದರು. ಆಚಾರ್ಯರಿಗೆ ಎಷ್ಟು ಜನ ತಾಯಿಯಂದಿರು? ಒಬ್ಬರೇ ತಾಯಿ, ಮಧ್ಯಗೆಹಾರ್ಯರ ಪತ್ನಿ. ಆದರೆ ವೇದವಾಕ್ಯ ಏನು ಹೇಳ್ತಾ ಇದೆ? ಜನಯಂತ ಯೋಷಣಃ ಬಹುವಚನ, ಸ್ತ್ರೀಯರು ಹಡೆದರು ಬಹುವಚನ. ದಶಪ್ರಮತಿಂ ಶ್ರೀಮದಾಚಾರ್ಯರನ್ನು ಯೋಷಣಃ ಜನಯಂತ. ಅರ್ಥ ಗುರುಗಳೇ ತಿಳಿಸ್ತಾರೆ, ವೃಷಭಸ್ಯಾಸ್ಯ ದೇವಸ್ಯ ತೃತೀಯಂಚ ವಪುರ್ಹರೇಃ ಯೋಷಿತೋ ವೇದಮಾನಿನ್ಯಃ ಶ್ರೀ ಭೂ ದುರ್ಗಾ ವಿಧಾ ಕಿಲ. ಶ್ರೀ ಭೂ ದುರ್ಗಾ ಎಂಬ ಮೂರು ರೂಪದ ಮಹಾಲಕ್ಷ್ಮೀ ದೇವಿಯರು ದೋಹಸೆ ಜ್ಞಾನದೋಹಾಯ, ಜಗತ್ತಿಗೆ ನನ್ನ ಮಗ ಜ್ಞಾನವನ್ನು ನೀಡಲಿ ಅಂತ ಹೇಳಿ ದಶಪ್ರಮತಿ ಸಂಜ್ಞಿತಂ ಜನಯಂತ, ದಶಪ್ರಮತಿ ಸಂಜ್ಞಿತಂ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರನ್ನು ಜನಯಂತ ಹಡೆದರು. ಯಾಕೆ? ನಿಜಾಮ್ನಾಯ ರಕ್ಷಣಾರ್ಥಮಜೀಜನ. ತಂದೆ ತಾಯಿಗಳ ಮಕ್ಕಳನ್ನು ಯಾಕೆ ಮಾಡಿಕೊಳ್ತಾರೆ? ಕುಲಧರ್ಮದ ರಕ್ಷಣೆಗಾಗಿ, ಕುಲಧರ್ಮ ಮುಂದುವರಿಬೇಕನ್ನೋದಕ್ಕಾಗಿ. ವೇದಮಾನಿಗಳಾದ ಶ್ರೀ ಭೂದುರ್ಗಾದೇವಿಯರು ತಮ್ಮ ವೇದಾರ್ಥ ಪರಿರಕ್ಷಣೆಗಾಗಿ ಶ್ರೀಮದಾಚಾರ್ಯರನ್ನು ಹಡೆದರು. ತೃತೀಯಮಸ್ಯ ವೃಷಭಸ್ಯ ದೋಹಸೆ ದಶಪ್ರಮತಿಂ ಜನಯಂತ ಯೋಷಣಃ. ಬಳಿತ್ಥಾ ಸೂಕ್ತ ವೇದಮಂತ್ರ. ಅರ್ಥ ಏನು? ದೋಹಸೆ ಜ್ಞಾನವನ್ನು ನೀಡುವುದಕ್ಕಾಗಿ, ಅಸ್ಯ ವೃಷಭಸ್ಯ ಜ್ಞಾನಸ್ವರೂಪರಾದಂತಹ ಈ ಏನು ವಾಯುದೇವರಿದ್ದಾರೆ, ತೃತೀಯಂ ರೂಪಂ ಮೂರನೆಯ ರೂಪ, ತೃತೀಯಂ ದಶಪ್ರಮತಿಂ ಶ್ರೀಮದಾಚಾರ್ಯರನ್ನ ಯೋಷಣಃ ಜನಯಂತ ಹೆಣ್ಣು ಮಕ್ಕಳು ಹಡೆದರು, ಬಹುವಚನವಿದೆ ಅಲ್ಲಿ.
ಹಡೆದದ್ದೊಬ್ಬರೇ ತಾಯಿ, ಆದರೆ ಅವರಲ್ಲಿ ಶ್ರೀದೇವಿ, ಭೂದೇವಿ, ದುರ್ಗಾದೇವಿಯರಿದ್ದಾರೆ. ಈಗ ಈ ಮಾತನ್ನು ಅರ್ಥ ಮಾಡಿಕೊಳ್ಳಿ. ಶ್ರೀರ್ಮಾತಾ ಕಿಲ ಲೋಕಾನಾಂ ತಾಸಾಂ ಬ್ರಹ್ಮ ಮಹದ್ಯೋನಿಹಿ ಅಹಂ ಬೀಜಪ್ರದಃ ಪಿತಾ. ಇಡೀ ಜಗತ್ತಿಗೆ ಲಕ್ಷ್ಮೀದೇವಿಯರು ತಾಯಿ. ಆದರೆ ಆದರೆ ನಮಗೆ ಮಾತ್ರ ಪುಷ್ಟಾಹ ಸುತ ವಯಂ, ವಯಂ ನಾವು, ಮಾತ್ರ ಪುಷ್ಟಾಹ ಲಕ್ಷ್ಮೀದೇವಿಯಿಂದ ಪೋಷಣೆಗೊಳಗಾದವರು. ಏನು ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರ ತಂದೆ ತಾಯಿಗಳಾದಂತಹ ಆ ಪರಮಮಂಗಲ ದಂಪತಿಗಳಿದ್ದಾರೆ, ರಮಾಚಾರ್ಯರು, ಗೌರಿ ಅನ್ನುವಂತಹ ಪರಿಶುದ್ಧ ಹೆಸರಿನ ಪರಿಶುದ್ಧ ಚಾರಿತ್ರ್ಯದ ಆ ತಾಯಿ, ಅವರೊಳಗೆ ಆ ತಂದೆ ತಾಯಿಗಳಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ. ಲಕ್ಷ್ಮೀಕಾಂತನ ಕಂದ ನೆನೆಸುವ ಮಾತ್ರ ಪುಷ್ಟಾಸುತಾವಯಂ. ಆ ತಾಯಿಯಲ್ಲಿ, ಆ ಹೆಣ್ಣುಮಗಳಲ್ಲಿ ಶ್ರೀ ಭೂದುರ್ಗಾದಿ ಮಹಾಲಕ್ಷ್ಮೀ ದೇವಿಯರಿದ್ದು ಸ್ವಯಂವರದಲ್ಲಿ ಪರಮಾತ್ಮನನ್ನ ಮದುವೆಯಾದ ಏನು ಲಕ್ಷ್ಮೀದೇವಿಯರಿದ್ದಾರೆ ಅವರ ಸನ್ನಿಧಾನ ವಿಶೇಷವಾಗಿದೆ. ಶ್ರೀಮ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರ ತಾಯಿಯವರಲ್ಲಿ ಅವರಿದ್ದೂ ಬೆಳೆಸಿದ್ದಾರೆ, ಪೋಷಿಸಿದ್ದಾರೆ, ಹಾಲೂಡಿಸಿ ವಾದಿರಾಜ ತೀರ್ಥಗುರು ಸಾರ್ವಭೌಮರನ್ನು ಬೆಳೆಸಿದ್ದಾರೆ. ಮಾತ್ರ ಪುಷ್ಟಾಸುತಾವಯಂ. ನಿಜ, ಈ ವಾಕ್ಯಗಳು ನೇರವಾಗಿ ರುಜುತ್ವವನ್ನು ಸಾಧಿಸ್ತದೆ ಅಂತ ನಾವು ಹೇಳ್ತಾ ಇಲ್ಲ. ಮದಭಾವಿಯವರೇ, ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ರುಜುತ್ವ ನಿರ್ಣಯವಾಗುವುದು ರಾಜರ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ ಕೃತಿಯಿಂದ, ವೇದವ್ಯಾಸದೇವರ ಬ್ರಹ್ಮಾಂಡ ಪುರಾಣದ ವಚನದಿಂದ, ನಮ್ಮ ವಿಜಯಪ್ರಭುಗಳ ವಚನದಿಂದ. ಈ ವಚನಗಳಿಂದ ನಿರ್ಣೀತವಾದ ರುಜುತ್ವಕ್ಕೆ ನಮಗೆ ರಾಜರ ಗ್ರಂಥಗಳಲ್ಲಿ ಸಾಕ್ಷಿ ಸಿಗ್ತದೆ, ರಾಜರ ಜೀವನದಲ್ಲಿ ಸಾಕ್ಷಿ ಸಿಗ್ತವೆ. ಆಕ್ಷೇಪ ಮಾಡುವುದಕ್ಕಿಂತ ಮುಂಚೆ ಪ್ರತಿವಾದಿ ಏನು ಹೇಳ್ತಾ ಇದ್ದಾರೆ ಅರ್ಥ ಮಾಡಿಕೊಳ್ಳಬೇಕು. ಏನು ಹೇಳ್ತಾ ಇದ್ದೀವಿ ಅನ್ನೋದನ್ನೇ ಕೇಳ್ತಾ ಇಲ್ಲ, ಕೇಳಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ತಾ ಇಲ್ಲ. ಅದಕ್ಕಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಲಕ್ಷ್ಮೀಕಾಂತನ ಕಂದ ನೆನೆಸುವ ಮಾತ್ರಾ ಪುಷ್ಟಾಸುತಾವಯಂ ಅನ್ನುವ ಮಾತುಗಳಿಂದ ನಾನು ಲಕ್ಷ್ಮೀನಾರಾಯಣರ ಪುತ್ರ ಅನ್ನುವುದನ್ನು ನಮಗೆ ಸೂಚನೆ ನೀಡಿದ್ದಾರೆ ರಾಜರು.
ಆಕ್ಷೇಪವಿದ್ದರೆ ಮಾಡಿ, ಅವಶ್ಯವಾಗಿ ಉತ್ತರವನ್ನು ನೀಡುತ್ತೇವೆ. ಸಜ್ಜನರ ಗಮನಿಸಿ. ಲಕ್ಷ್ಮೀಕಾಂತನ ಕಂದ ನೆನೆಸುವ ಎಂಥ ಅದ್ಭುತವಾದ ಮಾತು. ಬ್ರಹ್ಮದೇವರು ಆಡ್ತಾರೆ, ತೈತ್ತಿರೀಯ ಉಪನಿಷತ್ತಿನಲ್ಲಿ ಕೇಳ್ತೇವೆ ನಾವು, ಅಹಂ ಪ್ರಥಮಜಾರುತಸ್ಯ, ನಾನು ಭಗವಂತನ ಮೊದಲನೆಯ ಮಗ. ಮೊದಲನೆಯ ಮಗ ಅಂತ ಹೇಳಬೇಕಾದ್ರೆ ವ್ಯಾವರ್ತಕಗಳಿರಬೇಕಲ್ಲ, ವಚನಗಳಿರಬೇಕಲ್ಲ. ವೇದಾರ್ಥ ತುಲ್ಯವಾದ ವಾದಿರಾಜತೀರ್ಥ ಗುರು ಸಾರ್ವಭೌಮರ ವಚನವಿದೆ, ಲಕ್ಷ್ಮೀಕಾಂತನ ಕಂದ ನೆನೆಸುವ. ನಾನು ಲಕ್ಷ್ಮೀಕಾಂತನ ಕಂದ, ರಾಜರೇ ಹೇಳ್ತಾರೆ, ನಾನು ಭಗವಂತನ ಮೊದಲನೆಯ ಮಗ. ಎಂಥ ಅದ್ಭುತವಾದಂತಹ ಪರಮಾತ್ಮನ ಅನುಗ್ರಹವನ್ನು ಅವರು ಚಿಂತನೆ ಮಾಡ್ತಾ ಇದ್ದಾರೆ ನೋಡಿ. ದೇವರ ಮಗ ನಾನು, ದೇವರ ಮಗ ನಾನು, ಬ್ರಹ್ಮದೇವರು ಹೇಳಿಕೊಳ್ಳುವ ಪದ್ಧತಿ ಇದೆ. ದೇವರ ಶಿಷ್ಯ ನಾನು, ತಸ್ಯೈವ ಶಿಷ್ಯೋ ಜಗದೇಕ ಭರ್ತು ಅಂತ ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ಹೇಳಿಕೊಳ್ಳುತ್ತಾರೆ. ಅದೇ ಕ್ರಮದಲ್ಲಿ ಬಂದ ರಾಜರು ಹೇಳ್ತಾ ಇದ್ದಾರೆ, ಲಕ್ಷ್ಮೀಕಾಂತನ ಕಂದ ನೆನೆಸುವ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ. ದುರ್ಜನರಿಗೆ ಅರ್ಥವಾಗಲ್ಲ ಇದು, ದುರ್ಜನರಿಗೆ ಆಗಲ್ಲ. ಸಂತರ ಮೆಚ್ಚಿನ, ಸಜ್ಜನರಿಗೆ ಅರ್ಥವಾಗುತ್ತೆ, ಸಜ್ಜನರಿಗೆ ಮೆಚ್ಚು. ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ. ಯಾಕೆ ದುರ್ಜನರು ಏನು ಕೂತಿದ್ದಾರೆ? ಅವ್ರು ಮನುಷ್ಯರು, ಅವರು ಮನುಷ್ಯರು. ಕಣ್ಣಿಗೆ ಕಾಣುವ ಋಷಿರಾಜ ಶಬ್ದವನ್ನು ಬಿಟ್ಟು ಬಿಡ್ತಾರೆ, ಪೂರ್ವಾಗ್ರಹದಿಂದ ಬಿಟ್ಟು ಬಿಡ್ತಾರೆ. ಮನುಷ್ಯ ಅನ್ನೋ ಶಬ್ದ ಇಟ್ಕೊಂಡು ನೋಡ್ರಿ ಅವ್ರು ಮನುಷ್ಯರು, ನೋಡ್ರಿ ಅವ್ರು ಮನುಷ್ಯರು, ಅದಕ್ಕೆ ರುಜುಗಳಲ್ಲ ಅಂತಿರ್ತಾರೆ. ಅದಕ್ಕಂದ್ರೆ ರಾಜರು ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ. ಶ್ರೀರ್ಮಾತಾ ಕಿಲ ಲೋಕಾನಾಂ ಮಾತ್ರಾ ಪುಷ್ಟಾಸುತಾವಯಂ. ಇಡೀ ಜಗತ್ತಿಗೆ ಲಕ್ಷ್ಮೀದೇವಿಯರು ತಾಯಿ, ತಾಸಾಂ ಬ್ರಹ್ಮ ಮಹದ್ಯೋನಿ ನಿಜ. ಆದರೆ ಮಾತ್ರ ಪುಷ್ಟಾಸುತಾವಯಂ, ಅಮ್ಮನಿಂದ ಪೋಷಣೆಗೊಳಗಾದ ಮಕ್ಕಳು ನಾವು, ಅಮ್ಮನ ಎದೆ ಹಾಲು ಕುಡಿದು ಬಂದ ಮಕ್ಕಳು ನಾವು. ಆ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ತಾಯಿಯಲ್ಲಿ ಶ್ರೀ ಭೂದುರ್ಗಾದೇವಿಯರಿದ್ದು ನಮ್ಮ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಹಾಲೂಡಿಸಿದ್ದಾರೆ. ಅದಕ್ಕೆ ಹೇಳಿದರು ನಮ್ಮ ರಾಜರು, ಮಾತ್ರ ಪುಷ್ಟಾಹ, ತಾಯಿಯಿಂದ ಪೋಷಣೆಗೊಳಗಾದ ಮಕ್ಕಳು ನಾವು, ತಾಯಿಯಿಂದ ಪೋಷಣೆಗೊಳಗಾದ ಮಕ್ಕಳು ನಾವು. ಎಂಥ ಪರಮ ಪರಮಾದ್ಭುತವಾದ ಮಾತುಗಳನ್ನು ರಾಜರಾಡಿದ್ದಾರೆ ನೋಡಿ. ಈ ತರಹದ ಮಾತುಗಳನ್ನು ಬೇರೆ ಯಾರಾದರೂ ಆಡಿದ್ದಾರ? ಬೇರೆ ಯಾರಾದರೂ ಆಡಿದ್ದಾರ? ಯಾರಾದರೂ ಆಡಲಿಕ್ಕೆ ಸಾಧ್ಯವ? ಪರಮ ಪರಮಾದ್ಭುತವಾದ ವಚನಗಳು. ಲಕ್ಷ್ಮೀಕಾಂತನ ಕಂದ ನೆನೆಸುವ ಶ್ರೀರ್ಮಾತಾ ಅಖಿಲ ಲೋಕಾನಾಂ ಮಾತ್ರ ಪುಷ್ಟಾಸುತಾವಯಂ, ತಾಯಿಯ ಪೋಷಣೆಗೊಳಗಾದ ಮಕ್ಕಳು ನಾವು ಅಂತ ರಾಜರು ತಮ್ಮ ಸ್ವರೂಪವನ್ನು ತಿಳಿಯಬೇಕಾದವರಿಗೆ, ಸಜ್ಜನರಿಗೆ ತಿಳಿಸಿದ್ದಾರೆ ಅಂತ ಹೇಳ್ತಾ ಪರಮಾದ್ಭುತವಾದ ಪರಮಮಂಗಲವಾದ ಈ ರಾಜರ ಮಾತಿನ ಯಥಾಶಕ್ತಿ ಯಥಾಮತಿ ಅರ್ಥಾನುಸಂಧಾನದ ಈ ವಾಕ್ಪುಷ್ಪವನ್ನು ಸಮಸ್ತ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿಸಮೀರ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾರತೀಪತಿ ಶ್ರೀ ಮುಖ್ಯ ಪ್ರಾಣದೇವರಿಗೆ, ಅಹಂ ಪ್ರಥಮಜಾಋತಸ್ಯ ಅಂತ ಹೇಳಿದಂತಹ ನಮ್ಮ ಸರಸ್ವತೀಪತಿ ಚತುರ್ಮುಖ ಬ್ರಹ್ಮದೇವರಿಗೆ, ಅವರೆಲ್ಲರ ಹೃದಯ ಸಿಂಹಾಸನಾಧೀಶ್ವರನಾದ ಶ್ರೀ ಭೂ ದುರ್ಗಾದ್ಯನಂತ ರೂಪಾತ್ಮಕರಾದ ಲಕ್ಷ್ಮೀದೇವಿಯರಿಂದ ಸಂಪೂಜಿತ ಚರಣನಾದ ಅನಂತ ಗುಣಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದ ಕರುಣಾ ಸಿಂಧು ಆನಂದ ತೀರ್ಥ ಬಂಧು ಅಂತರ್ಯಾಮಿ ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.